ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸುಪ್ರೀತಾ ಶ್ರೀಶೈಲ್ ನಾಗೋಡ್. ನಮ್ಮ ಶಾಲೆಯ ಹೆಸರು S B N N G H S Talewad. ನಮ್ಮ ಥೀಮ್ ಹೆಸರು ಸ್ಮಾರ್ಟ್ ಆ್ಯಂಡ್ ರೆಸಿಲಿಯೆಂಟ್ ಕಮ್ಯುನಿಟೀಸ್.
ನನ್ನ ಹೆಸರು ಅನ್ನಪೂರ್ಣ ಮಲ್ಲಿಕಾರ್ಜುನ್ ಬಿರಾದರ್. ನಾವು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇವೆ.
ನನ್ನ ಹೆಸರು ಅನುಷ್ಕಾ ಈರಣ್ಣ ನಾಗೋಡ್. ನಮ್ಮ ಟೀಮ್ ಹೆಸರು ಎಸ್ ಎ ಸೂಪರ್ ಸ್ಟಾರ್ಸ್. ನಾವು ಮಾಡುತ್ತಿರುವ ಪ್ರಾಜೆಕ್ಟ್ ಹೆಸರು SMART DUSTBIN. ಇದರಲ್ಲಿ ಬಳಸಿರುವ ಉಪಕರಣಗಳು ಯಾವ್ಯಾವೆಂದರೆ ultrasonic sensor, Arduino Uno, servo motor, battery, cables and bread board.
ಇದು ಅಲ್ಟ್ರಾಸೋನಿಕ್ ಸೆನ್ಸರ್. ಒಳಗೆ Arduino Uno, bread board, cables, ಮೇಲೊಂದು ಸರ್ವೋ ಮೋಟಾರ್, ಇದಕ್ಕೊಂದು ದಾರವನ್ನು ಕಟ್ಟಿದ್ದೇವೆ. ಸೈಡಿಗೆ ಒಂದು ಬ್ಯಾಟರಿಯನ್ನು ಹಾಕಿದ್ದೇವೆ.
ಇದು ಹೇಗೆ ಕೆಲಸ ಮಾಡುತ್ತೆಪ್ಪ ಅಂತಂದರೆ, ಈ ಅಲ್ಟ್ರಾಸೋನಿಕ್ ಸೆನ್ಸರ್ ಮುಂದೆ ಕೈ ಅಥವಾ ಕಸನ ತಂದಾಗ servo motor ninety degree turn ಆಗಿ ಆಟೋಮೆಟಿಕ್ಕಾಗಿ ಡಸ್ಟ್ಬಿನ್ ಕ್ಯಾಪ್ ಓಪನ್ ಆಗುತ್ತೆ ಮತ್ತು ಆಟೋಮೆಟಿಕ್ಕಾಗಿ ಕ್ಲೋಸ್ ಆಗುತ್ತೆ ಹೀಗೆ.
ಇದರ ಉಪಯೋಗ ಏನೆಂದರೆ, ನಾವು ಡಸ್ಟ್ಬಿನನ್ನು ಟಚ್ ಮಾಡ್ದೇನೆ ಅದರಲ್ಲಿ ಕಸವನ್ನು ಹಾಕ್ಬೋದು. ಆದ್ದರಿಂದ ಈ ಪ್ರಾಜೆಕ್ಟ್ ನಮಗೆ ಯೂಸ್ ಆಗಿದೆ.
ಧನ್ಯವಾದಗಳು.
ಧನ್ಯವಾದಗಳು.